ಆಯ್ ಸೀಮಕ್ಕ, ಸೇ ಹಾಯ್.
ಮಕ ಮಕ ತೋರ್ಸಿ.
ಹ್ಞೂ, ಏನಾಗಲ್ಲ, ತೋರ್ಸು ನನ್ನ ಫ್ರೆಂಡ್ಸಿಗೆ. ಈಗ ಏನಂದೀಗ?
ಎಡಿಟ್ ಮಾಡ್ಕೊ.
ವಿಡಿಯೋ ಮಾಡ್ಕೋ. ಹ್ಞೂ, ನಮ್ಮೂರ್ ಸಂತಿ.
ಅಲ್ಲಿದ್ದ ಮಾಡ ಕರ್ವಸಣ್ಣ ಹಾಯ್ ಮಾಡ್ತಾನೆ.
ನೋಡಿ, ನಮ್ಮೂರ್ ಸಂತಿ ಹೆಂಗಿರುತ್ತೆ. ಸೊಪ್ಪೆಲ್ಲ ಫ್ರೆಶ್ ಇದೆ ಫ್ರೆಂಡ್ಸ್. ನೋಡಿ, ಅವರಿಕಾಳು, ಹಸೆ ಅವರಿಕಾಳು.
ನಮ್ಮೂರ್ ಸಂತೆ ಅಲ್ವಾ? ನಮ್ಮೂರ್ ಸಂತೆ.
ಚಿಟ್ಟರಿ ಸಂತೆ, ನಮ್ದು ಹುಬ್ಳಿ ಸಂತೆ.
ನಮ್ಮ ಅಮ್ಮ ಅಂತ, ನಮ್ಮ ಅಪ್ಪಾಜಿಯವ್ರ ಊರಂದ.
ನಮ್ಮ ಅಪ್ಪಾಜಿಯವ್ರ ಊರ್ ಸಂತಿದು.
ಮತ್ತೆ ಹಾಕದ.
ಅಮ್ಮ, ಕಾಫಿ ಕೊಡಮ್ಮ ನನಗೆ.
ಬನ್ನಿ.
ಇವನೊಬ್ನು.
ಗಿರೀಶ ಏನಂತ ನೋಡು.
ಹಾ, ಬಂದೆ.
ಡ್ರೆಸ್.
ಎಲ್ಲ ಅಂದ.
ಎಲ್ಲಿಟ್ಟೆ ಬಂದಿ ನಮ್ದು ಇದು?
ಹಾಯ್ ಮಾಡೋಣ, ನಾಳೆ ಯೂಟ್ಯೂಬ್ನೇ ಬರ್ತಿ. ಹಾಯ್ ಮಾಡೋಣ, ಹಾಯ್ ಫ್ರೆಂಡ್ಸ್ ಅನ್ನ. ಕರ್ಬಸಣ್ಣ, ಹಾಯ್ ಫ್ರೆಂಡ್ಸ್ ಅನ್ನೋಣ. ಹಾಯ್ ಫ್ರೆಂಡ್ಸ್ ಅನ್ನಕ್ ಬರಲ್ಲ. ಈಕಿ ಸುಮ ಏನ್ ಮಾಡತ್ತಿ? ನೋಡಿ ಫ್ರೆಂಡ್ಸ್, ಪಾತ್ರೆ ತೊಳೆಯೋರು ಬಂದಾರ ನಮ್ಮ ಮನೆಗೆ.
ಯಾಕಂದ್ರೆ ಸಜ್ಜ ಗಾಡಿ ಇಳಿಬಾರ್ದಂತ ರೂಲ್ಸ್ ಐತೆ.
ಹಿಮಾಲಂತೆ ಫ್ರೆಂಡ್ಸ್. ಫುಲ್ ತಂಡೆ ಇದೆ ನನಗಾರ, ಫುಲ್ ಚಳಿ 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 ಆಗ್ತಾ ಇದೆ ನೋಡಿ.
ತೋರಿಸ್ತಿಲ್ಲ.
ಒಲಿ ತೋರಿಸ್ಬೇಕು ಮತ್ತೆ. ಒಲಿ ನೀರೇ ಬೆಸ್ಟ್ ಅಲ್ಲ ವೀರು?
ಸುಸು ತಕ್ಕ ಇವ್ರು ಬಂದ್ರು ಪಟ ಪಟ ಚಿಡ್ಡಿ.
ಹಾಕೊಡ್ಲಾ ನೀರು ವೀರು? ಹಾಕೊಡ್ತೀಯಾ?
ಹಾಕೊಡವೇ ಇಲ್ಲ, ನಂದು ಇದು ಕಲರ್ ಅಂತ ಹುಡುಕ್ಯಾರ.
ಏನು?
ಎಲ್ಲಿಟ್ಟೆ ಬದಿ? ಬಿಳೆಕಾಯಿ ಚೀಲ.
ಅಲ್ಲೇ ಮ್ಯಾಲೆ ಐತೆ ನೋಡು, ಅಲ್ಲೇ ಐತೆ.
ವೀರುಷ, ಹೊಲಕ್ಕೆ ಕರ್ಕೊಂಡು ಹೋಗ.
ಹ್ಮ್, ಸರಿ.
ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮದು ಮನೆ ದೇವ್ರ ಕಾರ್ತಿಕದ ಪೂರ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟಾರ. ಇನ್ನೇನಿದ್ರೆಲ್ಲ ಸಾಮಾನೆಲ್ಲ ತೊಳೆದಿಟ್ಟು ಚಂದಾಗೆಲ್ಲ ಪೂಜೆ ಮಾಡೋದು. ಇನ್ನು ಪೂಜೆ ಇವಾಗ ಮಾಡಂಗಿಲ್ಲ, ಲೇಟಾಗಿ ಮಾಡೋದು ನಾವು. ಸೊ ಹಂಗಾಗಿ ಎಷ್ಟು ಗಂಟೆಗೆ ಕರ್ಕೊಂಡು ಹೋಗ್ತೀಯ ಹೊಲಕ್ಕೆ?
3:30, 4 ಗಂಟೆ.
ಎಲ್ಲಾನು ಕೆಲಸ ಮುಗಿಸ್ಕೊಂಡು ಹೋಗ್ಬಿಟ್ರು.
ಹೇಳೋರಿಗೆ ಹೊಲಕ್ಕೆ ಕರ್ಕೊಂಡು ಹೋಗೋಣ.
ಯಾರು ಬರಲ್ಲ ಅದಲ್ಲ.
ಹಾಂ.
ಬರ್ತಾರಂತಲ್ಲ ಯಾರಾದ್ರೂ ಎರೆಗೌಡ.
ಬರ್ಬೋದು, ಎರಪಮ್ಮರ್ ಬರಂಗಿಲ್ಲ.
ಅಕ್ಕ ಬರ್ತೈತಂತಂದ್ರೆ ಕಕ್ಕ.
ಹಾಯ್.
ಎರ್ರಪ್ಪ.
ನೋಡಿ ಫ್ರೆಂಡ್ಸ್, ಇವನೇ ನಮ್ಮ ತಮ್ಮ ಗುಬ್ಬ್ಯಾ ಅಂತ ಹೇಳ್ಬಿಟ್ಟು. ಗುಬ್ಬ್ಯಾ, ಪ್ಲೀಸ್ ಸೇ ಹಾಯ್ ಗುಬ್ಬ್ಯಾ.
ಪುಟ್ಯ ಗುಂಡ್ಯ ಗುಬ್ಬ್ಯ ಬೇಸಿ.
ಏ ಗುಬ್ಬ್ಯಾ, ಗುಬ್ಬೆ, ಸೇ ಹಾಯ್ ಗುಬ್ಲಾಡಿ.
Hi friends.
ಇವನೇ ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ಇವನು. ಎಲ್ಲರಿಗಿನ್ನ ಸಣ್ಣವನು ಇವನು. ಬನ್ನಿ ನೋಡಿ ಯಾವ ರೀತಿ ಇದ್ದಾನೆ ಅಂತ ಹೇಳಿ. ನಿನ್ನೆ ವಿಡಕ್ಕೆ ಬರಕ್ಕೆ ನಾಚ್ಕೊಂಡ. ಸುಬ್ಬೆ ಅಂತ ನಿನಗೆ ನಾನಂತ.
ದೇವ್ರ ಸಾಮಾನು ತೊಳೆಯೋರು ಬಂದಾರ್ರಿ. 10 ರೂಪಾಯಿಗೆ ಒಂದು ಪ್ಲೇಟ್ ತೊಳಿತಾರ್ರಿ ನೋಡ್ರಿ, ತೊಳಸ್ಕೋರಿ.
ಮಿಣಿ ಮಿಣಿ ಮಿಂಚ್ತಾವ್ರಿ.
ಸುಮಾ, ಒಂದು ಹಾಯ್ ಮಾಡು ಅಲ್ಲಿದ್ದಾನೆ. ಸುಮಾ, ಹಾಯ್ ಮಾಡು.
ಏ, ಯಾರ್ಯಾರು ಕುಡಿತೀರ ಕಾಫಿನ?
ಯವ್ವ, ನಾವು ಕುಡ್ದ ಇಲ್ಲ ಯವ್ವ.
ಸುಮನೂ ಕುಡ್ದಿಲ್ಲ, ಸುಮನೂ ಕುಡ್ದಿಲ್ಲ.
ಕೇಳಿದ್ ನಾನು.
ಇವೆಲ್ಲ ಇದು ಇಲ್ಲೊಂದು ಸ್ಟ್ಯಾಂಡ್ ತರ್ಬೇಕು ಅನ್ಕೊಂಡಾರ, ತರ್ಬೇಕು ಪೆಟ್ಟು. ಹೆಂಗೆ ಸಿಂಪಲಾಗಿ ಮಾಡಿದ್ರು ಫ್ರೆಂಡ್ಸ್, ಹಂಗೆ ಅದು ಹಿಂಗಾಯ್ತು ಅಂಗಡಿ.
ತೆಗ್ದಿಟ್ಟಿಲ್ಲಪ್ಪ ನನ್ ಮುತ್ಯಾಲ್ ನೀವ.
ಅಮ್ಮ ಸೀನಮ್ಮ ಚೆನ್ನಾಗದವ, ಚೆನ್ನಾಗಿರ್ತವೆ, ಚೆನ್ನಾಗದವ.
ಸೀಮಕ್ಕ ಅಂತ.
ಹ್ಞೂ.
ಕಾಫಿ ಆಗಿದ್ಕಿಂತ ತಿಂತಾರ ಅದನ್ನ ಹಂಗ ತಿನ್ನ.
ವಿಡಿಯೋ ಮಿರ್ಚಿ ಮಾಡಿತ್ತು ಫ್ರೆಂಡ್ಸ್ ನಮ್ಮ ಮಮ್ಮಿ.
ಹಲೋ.
ನೋಡಿ, ಈ ರೀತಿಯಾಗಿದೆ ಮಿರ್ಚಿ.
ಸುಮಾರು ಗಾಡಿ ಕೆಲಸ ಐತೆ ಬರ್ರಿ. ಗಾಡಿ ಕೆಲಸ ಐತೆ, ಎಲ್ಲಿ ಶೋರೂಮ್ ಇದೆಯಾ?
ಉಪ್ಪಿಟ್ಟು ಮಾಡಿತ್ತು, ನಾವಂತೂ ತಿಂದ್ವಿ.
ಎಲ್ಲಿ ಮಾಡಿ ಶೋರೂಮ್?
ಇವತ್ತಂತೂ ಇಷ್ಟು.
ಹಾಂ, ನೀ ಕೆಲಸ ಮಾಡಿ.
ನೋಡಿ ಫ್ರೆಂಡ್ಸ್, ನಾನಂತೂ ಫುಲ್ಲು ಚಳಿ ಫ್ರೆಂಡ್ಸ್. ನಮ್ಮೂರಾಗಂತೂ ಚಳಿಗೆ ತಡ್ಕೊಳಕ್ಕಾಗಂಗಿಲ್ಲ. ಬಿಸಿ ಇದು ಜಳ ಕಾಸ್ಕೊಂತ ಇದೀನಿ ಇದ್ರ ಮುಂದೆ, ನೀರು ಮುಂದೆ ಕುತ್ಕೊಂಡು. ಇದು ಒಲಿ ನೀರಲ್ಲ ನೋಡಿ ಯಾವ ರೀತಿ ಆಗಿದೆ. ಒಲೆ ನೀರು ಬೆಂಕಿ ಕಾದಂಗೆ ಕಾದಿರ್ತಾವು. ಇನ್ನೊಂದು ಒಲಿ ನೀರು ಹೆಲ್ತಿಗೆ ಚಲೋ ಫ್ರೆಂಡ್ಸ್. ಸೊ ಹಂಗಾಗಿ ಅಮ್ಮ ಏನು ಮಾಡಾಕತ್ತಿ ಅಮ್ಮ?
ಟೀ.
ನಮ್ಮ ಮಮ್ಮಿ ಟೀ ಮಾಡ್ತಾ ಇದ್ದಾಳೆ. ನಮ್ಮ ಮಮ್ಮಿ ಈಗ ಕುಕ್ಕಿಂಗ್ ವುಮೆನ್ ಆಗ್ಬಿಟ್ಟವಳೆ.
ಈಗ ಏನ್ ಮಾಡ್ತೀನಿ ಗೊತ್ತಾ? ನಾಳೆ ದಾವಣಗೆರೆಗೆ ಹೋಗ್ಬರ್ತೀನಿ.
ಮಮ್ಮಿ ಮಮ್ಮಿ ಗುಮ್ಮಿ ಗುಮ್ಮಿ. ಹೊಲಕ್ಕೆ ಕರ್ಕೊಂಡು ಹೋಗ್ತೀವಿ ವೀರಶ, ಹೊಲಕ್ಕೆ ಕರ್ಕೊಂಡು ಹೋಗ್ತೀಯಾ?
ಸ್ವಲ್ಪ ಬಿಟ್ಟು.
ಪಪ್ಪ,
ಹೊಸ.
ಪುಪ್ಪು ಪುಪ್ಪು
ತೋಟ ಸರ್ವಿಸ್ ಮಾಡ್ಕೊಂಬರ್ರಿ ನೋಡಿ ಅಷ್ಟೇ. ಹೇಳಿ, ಸಣ್ಣ ಕೆಲಸ ಐತಂತ. ಹ್ಞೂ.
ಪುಪ್ಪು, ನಮ್ಮ ಪುಪ್ಪು ಇದು, ಪುಪ್ಪಿ ಅಲ್ಲಿ.
ಒಪ್ಪಿ.
ಬೋಡು ಸಾ.
ಏ ಇವಿ, ಏ, ಟೀ ಕುಡಿತೇನ?
ನೋಡಿ ಸುಮ್ಮ, ಇಲ್ಲಿ ನೋಡಿ ಇಲ್ಲಿ.
ಹಾ, ಬರೇ.
ಹಾಯ್. ನೋಡಿ ಫ್ರೆಂಡ್ಸ್, ನಮ್ಮ ತಂಗಿಗೆ ಮಿರ್ಚಿ ಅಂದ್ರೆ ಭಾಳ ಇಷ್ಟ.
ತಗೊಳ್ಳೆ ಸುಮ್ಮ.
ಏನು ಹಿಂಗಂತೀಯ? ಏಮ್ ನೋಡಮ್ಮ.
ಮತ್ತ ಅವ್ರಿಗೆ ಚೀಲ ಅಲ್ಲೇ ಬಿಟ್ಟು ಹೋದ್ಯವ ನೀನು ತಂದು ಸಿಂಟ್ಯಾಕ್ಸ್.
ಸೀಮಕ್ಕ ಸುಲ್ ಕೊಡ್ತೀನಿ ಅಂದಾಳಲ್ಲ.
ಸಕ್ಕರೆ ಹಾಕೋದು.
ಅದು ಕೊಟೇಶನ್ ಫೋನ್ ಹಚ್ಲೇನಪ್ಪಾಜಿ ಪರಮಾಜನ್ ಮಗಗ.
ಹಾಂ, ತೆಗೆದ ಶೋರೂಮ್ ತೆಗೆದಿರ್ತದೆ, ಮಾತಾಡು.
ಮಾಡ್ಸ್ಕೊಂಬಂದ್ಬಿಡಂಬ ಯಾರಾದ್ರು.
ಯಾವ್ದಾರ ಒಂದು
ಒಂದ್ ತಟ್ಟಿ ಅಂತ ಕೊಟ್ಬಿಡು.
ಬಟ್ ಬುಟ್ಟಿ ಕೊಟ್ಬಿಡ್ಲಾ?
ಹ್ಮ್.
ತೋ.
ಸಿಮಕ್ಕ ನೋಡಿಲಿ.
ಮತ್ತೆ ಮ್ಯೂಟ್ ಮಾಡ್ಬೇಕು ನೋಡಿ ಇವನ್ನೆಲ್ಲ ಅಂದ್ರ ಏ ನೀಟಾಗಿ ಕುಂದಿರ್ತೀನಿ, ಪಾಠ ಕುಂದಿರ್ತೀನಿ ಎಲ್ಲ.
ಆದಷ್ಟು ನಮ್ದು ಸ್ವಂತ ಮನೆಗೆ ಹೋಗ್ಬೇಕನ್ನೋ ಒಂದು ಆಸೆ ಐತಿ, ನೋಡ್ಬೇಕು. ಬಟ್ ಕ್ಲಾರಿಟಿ ಇಲ್ಲ ಮೈಂಡ್ ಒಳಗ. ಸೊ ಹಂಗಾಗಿ ಕಟ್ಟಿಸ್ಬೇಕು, ಕಟ್ಟಿಸ್ಬೇಕು, ಕಟ್ಟಿಸ್ಬೇಕು ಬೇಡವೋ, ಇಲ್ಲೇ ಕಟ್ಟಿಸ್ಬೇಕು ಅಥವಾ ಬೇರೆ ಕಡೆ ಎಲ್ಲಾದರೂ ಹೋಗ್ಬೇಕು ಅನ್ನೋದು. ಸೊ ಹಂಗಾಗಿ ಅದನ್ನ ಹಂಗೆ ಡ್ರಾಪ್ ಮಾಡಿಬಿಟ್ಟಿದೀವಿ. ಈಗ ಇಷ್ಟೇ. ಈಗಿನ ಸ್ನಾನ ಕಾಫಿ ಅಷ್ಟು ಮಾಡ್ಕೊಟ್ಟಿದ್ದೀನಿ,
ಸೀಮಕ್ಕ ಉಣರ್ ಬಾ ಅತ್ತ ನಮ್ಮ ಸೀಮಕ್ಕ.
ಬನ್ನಿ, ನಮ್ದು ಚಿಕ್ಕದಾಗಿರೋದು ಅಂಗಡಿ ತೋರಿಸ್ತೀನಿ. ಸುಮ್ಮನೆ ಮನೆ ಕುತ್ಕೊಂಡು ಖಾಲಿ ಏನು ಮಾಡೋದಂತ ಹೇಳಿ ನಮ್ಮ ಅಕ್ಕ ಹ್ಯಾಂಡಿಕ್ಯಾಪ್ಟ್ ಇರ್ತಾಳಲ್ಲ, ಆಕಿಗೆ ಅಂಗಡಿ ಹಾಕ್ಬೇಕು. ಇದು ಚಿಕ್ಕದಾಗಿರೋದು ಅಂಗಡಿ ಹೆಂಗೈತೆ ಅಂತ ಹೇಳಿ ಕಷ್ಟ ಅಂತ ಹೇಳಿ ನೋಡ್ರಿ. ಅಂಗಡಿ ಅಂಗಡಿ ಹೆಂಗೈತಿ ನೋಡ್ರಿ. ಈ ರೀತಿ ಇದೆ.
ಓಯ್.
ಈ ರೀತಿ ಇದೆ. ಏನೋ ಅವ್ರಿಗಷ್ಟ ಅನುಕೂಲ.
ಅಮ್ಮ, ಕದ ಮುಚ್ಬಿಡ್ಬೇಕಿಲ್ಲ?
ನಾನು ಅದನ್ನ ಅಂದೆ.
ನಾನು ಹಿಂಗೆಲ್ಲ ಫಸ್ಟ್ ಇಲ್ಲಿಗೆ ತೊಗೊಂಡ್ಬಿಡ್ತನ, ಆಮೇಲೆ ಹಿಂಗೆ ತಗೊಂಡು ಕಸಿ ನೀರು. ನೋವಾಗಲ್ಲ ಸಿಮಕ್ಕ?
ಸಾಕು, ಕ್ಲಿಪ್ ಹಾಕು.
ತಡಿ.
ಬ್ಯಾಡ ಬಿಡಮ್ಮ, ಮುಚ್ಚಬೇಡ. ಈಗ ಅವ್ರು ಬಂದ್ರೆ ಅಡ್ಡಾಡ್ತಾರ. ಹಂಗ ಮುಚ್ಚಷ್ಟ, ಸಲಕ್ಕೆ ಏನು ಹಾಕ್ಬೇಡ.
ನೋಡಿ ಫ್ರೆಂಡ್ಸ್, ಇವತ್ತು ಹೋಳಿಗೆ ಮಾಡ್ತಾ ಇದ್ದೀವಿ. ನಾನೇ ಹೋಳಿಗೆ ಮಾಡ್ತೀನಮ್ಮ ಅಂತಂದೆ ನಮ್ಮ ಮಮ್ಮಿಗೆ. ಆಯಿತು ಅಂತ ಹೇಳಿ ನನಗೆ ಕೊಟ್ಟರು, ನಾನೇ ಮಾಡ್ತಾ ಇದ್ದೀನಿ. ನಮ್ಮ ತಂಗಿ ವಿಡಿಯೋ ಮಾಡ್ತಾ ಇದ್ದಾಳೆ. ಮೇಘಾರ್ ಬರ್ತಾರಂತೆ. ಮೇಘ ಒಂದ್ಸಲನೂ ಬ್ಲಾಗ್ನೇ ಬಂದಿಲ್ಲಲ್ಲ, ಬಂದಿದ್ರೆ ಗೊತ್ತಾಗ್ತಿತ್ತು. ನಮ್ಮ ಸಬ್ಸ್ಕ್ರೈಬ್ ಕರೆಕ್ಟ್ ಕುಂತಿಲ್ಲ ಅದನ್ನ.
ಚೆನ್ನಾಗಿ ಕುಂತ.
ನೋಡ್ ನಿನ್ಗೆ ಹಂಗ.
ದೋಸೆನ ಇದ್ರಾಗ ಮಾಡ್ತೀಯಾ?
ಹ್ಮ್, ಎಲ್ಲ ಅದ್ರಾಗ.
ಬರ್ತೈತಿ ಇದ್ರಾಗ?
ನಾನು ಒಂದು ಹಂಚು ತಗೊಂಡೋಗಿನಲ್ಲ.
ಅದ ಹಳೇದು.
ಅದ್ರಾಗ ಏನ್ ಮಾಡ್ತೀಯ?
ಬರಲ್ಲ ಅದ್ರಾಗ. ರೊಟ್ಟಿ ಬೇಯಿಸ್ತೇನೆ.
ಮತ್ತ್ ರೊಟ್ಟಿಗೆ ಅಂದದ್ಕ ಕೊಟ್ಟೆ ನಾನು.
ರೊಟ್ಟಿ ಮಾಡ್ತೀಯಾ?
ಅವಾಗ ಮಾಡ್ತಿದ್ ಮಾಲೂರಾಗಿದ್ದಾಗ.
ಇದು ಕ್ಯಾನ ಕಡೆ ತೆಗೆದು ಬಿಡ.
ಬರಬ್ಬರಿ ಆತ.
ಕಾರ್ ಎಲ್ಲಿ ನಿಲ್ಲಿಸ್ಬೇಕೇನೋ?
ನಿಂದ್ರಿಸ್ಬೇಕು.
ಅಲ್ಲಿ ಉಜ್ಜಿ ಮರ.
ಅಲ್ಲಿ ಜೀರ್ಗರ್ ಹೋಟ್ಲ ಹತ್ರ.
ಮ್ಯೂಟ್ ಮಾಡ್ಸುಮ ಅಲ್ಲ ಸುಮ್ಮ.
ಹಾಟ್ ಬಾಕ್ಸ್ ಕೊಡ್ರಿ.
ಬೇಡ ಫಸ್ಟ್.
ಫಸ್ಟ್ ತಟ್ಟೆಗೆ ಹಾಕ್ಬೇಕ.
ಆರಿಡ್ಬೇಕು, ಆಮೇಲೆ ಹಾಟ್ ಬಾಕ್ಸಿಗೆ ಹಾಕು.
ನೋಡಿ ಫ್ರೆಂಡ್ಸ್, ಹೋಳಿಗೆ.
ಮರಳು ಮರಳಾಗಿದೆ.
ಬಂದೇನು ತುಪ್ಪದ ಬಸಾಯಿ.
13 ರೂಪಾಯಿ ಕೊಡಮ್ಮ.
ತುಪ್ಪದ ಬಸಾಯ.
ಇಡು.
ದಾನು ಫೋನ್ ಮಾಡಕತ್ತಾಳ.
ನನಗೆ ಇದು ವಿಡಿಯೋ ಇದನ್ನ ಮಾಡಿ ರಿಸೀವ್ ಮಾಡು.
ಹ್ಞೂ.
ಹಾಯ್ ಆಂಟಿ, ಹಾಯ್ ಮಾಡು ಆಂಟಿ ಫ್ರೆಂಡ್ಸಿಗೆ.
ಹಾಯ್.
ಒಂದು ಸೆಕೆಂಡ್ ತಡ್ರಿ.
ನನಗೂ ಒಲ್ಲೆವ.
ನೋಡಿ ಫ್ರೆಂಡ್ಸ್, ಇವರು ನಮ್ಮ ಚಿಕ್ಕಪ್ಪನ ಹೆಂಡತಿ, ಅಂದ್ರೆ ನಮ್ಮ ಆಂಟಿ ಇವರು, ನಮ್ಮ ಚಿಕ್ಕಮ್ಮ. ಈಕಿ ನಮ್ಮ ತಂಗಿ, ನಮ್ಮ ಕಾಕನ ಮಗಳು, ನಮ್ಮ ತಂಗಿ ದಾನು ಸ್ನೇಹ ಅಂತ ಹೇಳಿ. ನಾವೆಲ್ಲರೂ ಪ್ರೀತಿಯಿಂದ ದಾನು ಅಂತ ಕರಿತೀವಿ, ದಾನಿ ಅಂತ ಕರಿತೀವಿ, ಏನೇನೋ ಒಟ್ಟು 101 ಹೆಸರಿಟ್ಟು ಕರಿತೀವಿ.
ಒಟಕಿ ಅಂತ ಕರಿತೀವಿ.
ಆಂಟಿ ಹಾಯ್ ಮಾಡಂಟಿ.
ಹಾಯ್.
ಇವ್ರು ನಮ್ಮ ಆಂಟಿ ಚಂಪಾ ಅಂತ ಹೇಳಿ. ಎಲ್ಲ ವಿಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಇವತ್ತು ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ವಿ, ಕೆಲಸನೂ ಭಾಳ ಆಗ್ಬಿಡ್ತು. ಸೊ ಹಂಗಾಗಿ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ನೀನೇ ಮಾಡಿಯೋದಿಲ್ಲ ದೇವಸ್ಥಾನದಾಗ ವಿಡಿಯೋ? ಈಕೆ ಮಾಡ್ಯಾಳ ಫ್ರೆಂಡ್ಸ್ ವಿಡಿಯೋ. ಈಕಿ ಫೋನಾಗ ಐತಿ, ಈಕಿ ಕುಟ ಹಾಕಿಸ್ಕೊಂಡು ನಿಮಗೆ ಹಾಕ್ತೀನಂತೆ ವಿಡಿಯೋ ಹೆಂಗೈತಿ ಅಂತಂದು ಹೇಳ್ಬಿಟ್ಟು. ನೀವು ನೋಡಿ ನಮ್ಮ ಊರು ಕಾರ್ತಿಕ ಯಾವ ರೀತಿ ಆಗ್ತೈತಿ, ಯಾವ ರೀತಿ ಮಾಡ್ತೀವಿ. ನಮ್ಮ ಮನೆ ದೇವ್ರ ಕಾರ್ತಿಕ ಫ್ರೆಂಡ್ಸ್ ಇದು. ಆ ದೇವ್ರು ನಿಮಗೂ ಒಳ್ಳೇದು ಮಾಡಲಿ, ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ. ನೀವೇನು ಅನ್ಕೊಂತೀರ ಅದೆಲ್ಲ ಸಕ್ಸಸ್ ಆಗಲಿ ಅಂತಂದು ಹೇಳ್ಬಿಟ್ಟು. ಓಕೆನಾ? ನಿಮಗೂ ಒಳ್ಳೇದಾಗಲಿ. ಹಿಂಗೆ ನೋಡಿ. ಇವತ್ತಿಷ್ಟೇ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಹಂಗಾಗಿ ಇಷ್ಟು ಇವತ್ತು. ಹಾಂ, ಇದು ಆಂಟಿ ರೋಸ್ ಗೋಲ್ಡ್. ಅದಕ್ಕೆ ಬನ್ನಿ, ಈಗ ನಮ್ಮ ಕಾಕರ್ ಬರ್ತಾರ, ಟೈಮಲ್ಲೇ ಆಗ್ಬಿಟ್ಟತಿ, ಬಳ್ಳಾರಿಯಿಂದ ಬರಾಕತ್ತಾರ ಫ್ರೆಂಡ್ಸ್. ಅಲ್ಲೇ ಚಿಕ್ಕಟೇರ್ ಕ್ರಾಸ್ ಒಳಗೆ ವೇಟ್ ಮಾಡ್ಕೊಂತ ಕುಂತಾರ, ಈಗ ಬರ್ತಾರ. ಬಂದ್ಮೇಲೆ ನಿಮಗೂ ತೋರಿಸ್ತೀನಿ ಹೆಂಗಿರ್ತತೆ ಅಂತ. ಬನ್ನಿ. ಈಗ ಇದ್ರ ಸರಿ ಕಾಣತೈತಿ. ಹಾಂ.